ಎರಡು ಗಂಟೆಗೆ ಆ Hindu ಯುವಕ, ಆ Hindu ಯುವತಿ ಅಧಿಕೃತವಾಗಿ ಮದುವೆಯಾಗಿ ದಾಖಲೆಗಳೊಂದಿಗೆ ಇಬ್ಬರು ವಯಸ್ಕರು ಎಸ್ ಪಿ ಕಚೇರಿಗೆ ಹೋದ್ರೆ ಅದನ್ನ ದಾಖಲೆಗಳನ್ನ ಪರಿಶೀಲಿಸಿ ಅವರಿಗೆ ಸೂಕ್ತವಾದ ರಕ್ಷಣೆಯನ್ನ ಕೊಟ್ಟು ಅವರು ಹೇಳುವ ಜಾಗಕ್ಕೆ ಕಳಿಸಿಕೊಡಬೇಕಾಗಿತ್ತು. ಅಲ್ಲಿಗೆ ಅವರ ಕರ್ತವ್ಯ ಮುಗಿದು ಹೋಗ್ತಿತ್ತು. ಎರಡು ಗಂಟೆಗೆ ಬಂದ ಆ ದಂಪತಿಗಳನ್ನ ರಾತ್ರಿ ಏಳರವರೆಗೆ ಪೊಲೀಸ್ ಕಚೇರಿಯಲ್ಲಿಯೇ ಇರಿಸಿಕೊಳ್ಳುವ ಅವಶ್ಯಕತೆ ಏನಿತ್ತು ಅನ್ನುವುದು ದೊಡ್ಡ ಪ್ರಶ್ನೆ ಇದು. ಅಂದ್ರೆ ಆ Hindu ಯುವಕ ಮದುವೆಯಾದ ಮುಸ್ಲಿಂ ಯುವತಿಯನ್ನ ಬೇರ್ಪಡಿಸುವ ಪ್ರಯತ್ನವನ್ನ ಸ್ವತಃ ಎಸ್ ಪಿ ಅವರು ಮಾಡಿದ್ರ? ಪರಿಸ್ಥಿತಿಯ ಸೂಕ್ಷ್ಮತೆ, ಮತೀಯ ಗಂಭೀರತೆ ಅರ್ಥ ಮಾಡಲಿಕ್ಕೆ ಯೋಗ್ಯತೆ ಇಲ್ಲದೆ ಇರುವಂತಹ ಅವಿವೇಕಿಯ ಆ ಪೊಲೀಸ್ ವರಿಷ್ಠಾಧಿಕಾರಿ ಅನ್ನುವ ಪ್ರಶ್ನೆ ಉದ್ಭವಿಸ್ತಾ ಇದೆ. ತನ್ನ ತಪ್ಪನ್ನ ಮುಚ್ಚಿಕೊಳ್ಳುವುದಕ್ಕೆ ಸಾಮಾಜಿಕ ಕಾರ್ಯಕರ್ತರ ಮೇಲೆ ಕನಿಷ್ಠ ಕಾನ್ಸ್ಟೇಬಲ್ಗಿಂತ ಕಡೆಯಾಗಿ ವರ್ತಿಸಿದ ಆ ಎಸ್ ಪಿಯ ನಡೆ ಅದನ್ನು ಸಮಾಜ ಸಹಿಸುವುದಕ್ಕೆ ಸಾಧ್ಯ ಇಲ್ಲ.